ಬಿಹಾರ ಚುನಾವಣಾ ಫಲಿತಾಂಶ ಬಂದಾಯಿತು. ಕರ್ನಾಟಕದ ಕಾಂಗ್ರೆಸ್ನಲ್ಲಿ ಜೋರಾಗಿ ಬಿರುಗಾಳಿ ಬೀಸ್ತಾ ಇದೆ. ಅದರಲ್ಲೂ ಕ್ರಾಂತಿ ಆಗುತ್ತೆ ಅಂಥೇಳಿ ಮೊದಲಿಂದಲೂ ಕೂಡ ಚರ್ಚೆಗಳಾಗ್ತಾ ಇತ್ತು. ಆ ಟೈಮ್ ಈಗ ಹತ್ತಿರ ಬಂದಂಗೆ ಕಾಣಿಸ್ತಾ ಇದೆ. ಯಾಕಂದರೆ ಕಾಂಗ್ರೆಸ್ನಲ್ಲಿನ ರಾಜಕೀಯ ಬೆಳವಣಿಗೆಗಳು ಕಂಪ್ಲೀಟ್ ಆಗಿ ದೆಹಲಿಗೆ ಶಿಫ್ಟ್ ಆಗಿದ್ದಾವೆ. ಯಾಕಂದರೆ ಸಿದ್ದರಾಮಯ್ಯನವರು, dk shivakumar ಅವರು ಅಲ್ಲೇ ಬೀಡು ಬಿಟ್ಟು ಸಭೆಗಳ ಮೇಲೆ ಸಭೆಗಳನ್ನು ಮಾಡಿ ಸಂಪುಟ ಪುನಾರಚನೆನೋ ಅಧಿಕಾರ ಹಂಚಿಕೆನೋ ಈ ಥರದಾದಂತಹ ಪ್ರಶ್ನೆಗಳನ್ನು ಮುಂದಿಟ್ಟಿದ್ದರು. ಯಾವುದಕ್ಕೂ ಕೂಡ ಇಲ್ಲಿವರೆಗೂ ಸ್ಪಷ್ಟವಾದಂಥ ಉತ್ತರಗಳು ಸಿಗ್ತಾ ಇಲ್ಲ. ಹಾಗಾಗಿನೇ ಗೊಂದಲ ಹೈಕಮಾಂಡ್ನಲ್ಲಿದೆಯೋ ಅಥವಾ dk shivakumar ಸಿದ್ದರಾಮಯ್ಯ ಮಧ್ಯೆ ಇದೆಯೋ ಅನ್ನುವಂಥದ್ದು ಕೂಡ ಇನ್ನೂ ಸ್ಪಷ್ಟತೆ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಸಂಪುಟ ಪುನಾರಚನೆ ಆಯಿತು ಅಂತ ಹೇಳಿದ್ರೆ ಅಲ್ಲಿ ಸಿದ್ದರಾಮಯ್ಯನವರು ಗಟ್ಟಿಯಾಗಿ ಉಳ್ಕೊಳ್ತಾರಾ ಅಥವಾ cabinet reshuffle ಆಗದೇ ಇದ್ರೆ ಇಲ್ಲಿ dk shivakumar ಅವರು ಮುಖ್ಯಮಂತ್ರಿ ಆಗ್ತಾರಾ? ಹೀಗೊಂದು ಚರ್ಚೆ ಅಂತೂ ಖಂಡಿತವಾಗ್ಲೂ ಅದು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಹೋಗ್ತಾ ಇದೆ. ಹಾಗಾಗಿನೇ ಇಲ್ಲಿ ಸ್ಪಷ್ಟವಾಗಿ ರಾಜ್ಯದ ಜನರಿಗೆ ಬೇಕಾಗಿರೋದು ಯಾರಾದರೂ ಸಿ ಎಂ ಆಗಲಿ, ನಮಗೆ ಆಡಳಿತ ಸರಿಯಾಗಿ ನಡೆಸ್ಕೊಂಡು ಹೋದರೆ ಸಾಕು, ಅಭಿವೃದ್ಧಿ ಕೆಲಸಗಳು ಆದರೆ ಸಾಕು ಅನ್ನುವಂಥ ನಿಟ್ಟಿನಲ್ಲಿ ಜನರ ಮನಸ್ಥಿತಿ ಬಂದಿದೆ. ಈ ಒಂದು ಡ್ರಾಮಾಗಳಿಗೆ ಯಾವಾಗ ಕೊನೆ ಬೀಳುತ್ತೆ? ಹೈಕಮಾಂಡ್ ಇನ್ನೂ ಬಿಹಾರದ ಚುನಾವಣೆ ಸೋಲಿನಿಂದ ಆಚೆ ಬಂದಿಲ್ವಾ? ಹಾಗಾದರೆ ಈ ಎಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಮ್ಮ ಜೊತೆಗೆ ಅತಿಥಿಗಳು ಜಾಯ್ನ್ ಆಗಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ಕಾಂಗ್ರೆಸ್ ವಕ್ತಾರಾಗಿರುವಂತಹ ರಘು ದೊಡ್ಡೇರಿ ಅವರು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಪ್ರಭು.
ಆಮ್ ಆದ್ಮಿ ಪಕ್ಷದ ವಕ್ತಾರಾಗಿರುವಂತಹ ಮಣಿಕಂಠ ಅವರು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಬಿಜೆಪಿ ವಕ್ತಾರಾಗಿರುವಂತಹ ಯದುಕುಮಾರ್ ಗೌಡರು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ತೆ.
ರಘು ದೊಡ್ಡೇರಿಯವರೇ, ನೋಡ್ತಾ ಇದ್ದೀವಿ ಕಾಂಗ್ರೆಸ್ನ ನಾಟಕ ಏನಿದೆ ಶಿಫ್ಟ್ ಆಗಿದೆ ಡೆಲ್ಲಿಗೆ. ಹಾಗಾಗಿ ಯಾವಾಗ ತೆರೆ ಬೀಳುತ್ತೆ ಅಂತ, ಪರದೆ ಎಳೆದು ಯಾವಾಗ ಅಂತ
ಅಲ್ಲ, ಏನು ನನ್ನ ನಮ್ಮ ನಮ್ಮ ನಿಮ್ಮ ಪ್ರಶ್ನೆನೇ ಅರ್ಥ ಆಗಿಲ್ಲ ನನಗೆ. ಯಾಕೆ ಅಂತಂದರೆ ಏನು ನಾಟಕ ನಡೀತಾ ಇದೆ ನನಗೇನು
ಅಲ್ಲ, ಪ್ರಹಸನ ಸರ್. ಬೆಳಗ್ಗೆದ್ರೆ ಸಾಕು ಡಿ ಕೆ ಶಿವಕುಮಾರ್ ಅವರು ಖರ್ಗೆ ಅವ್ರನ್ನ ಭೇಟಿ ಆಗ್ತಾರೆ, ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಆಗ್ತಾರೆ.
ಯಾರು ಹೇಳಿದ್ದಾರೆ ಏನಂತ? ಸರಿ ಸರಿ, ತಪ್ಪೇನು?
ತಪ್ಪೇನಲ್ಲ, ಒಂದು ಕ್ಲಾರಿಟಿ ಇಲ್ವಲ್ಲ ಅಂತೇಳಿ ರಾಜ್ ರಾಜ್ಯದ ಜನರಿಗೆ, ನನಗೂ ಇಲ್ಲ, ರಾಜ್ಯದ ಜನರಿಗೂ ಇಲ್ಲ ಸರ್.
ಅಲ್ಲ, ಯಾರಿಗೆ ಕ್ಲಾರಿಟಿ ಇಲ್ಲ? ನಿಮ್ಗ ನಮ್ಮ ಪಕ್ಷಕ್ಕಿಲ್ವಾ? ರಾ ಒಂದು ನಿಮಿಷ, ರಾಜ್ಯ ಜನರಿಗೆ ಏನು ಕ್ಲಾರಿಟಿ ಕೊಡಬೇಕು?
ಮುಖ್ಯಮಂತ್ರಿ ಯಾರಾಗ್ತಾರೆ ಅದಕ್ಕೆ ಸ್ಪಷ್ಟನೆ ಕೊಟ್ಬಿಡಿ.
ಯಾರು ಮುಖ್ಯಮಂತ್ರಿ ಬದಲಾಗ್ತಾರೆ ಅಂತ ಯಾರು ಹೇಳಿರೋದು?
ಹೈಕಮಾಂಡ್ ರವರು ಮಧ್ಯಪ್ರವೇಶ ಮಾಡಿ ನೋಡಿ ಯಾವುದು ಚರ್ಚೆ ಇಲ್ಲ, ಮುಖ್ಯಮಂತ್ರಿಗಳು ಇವರೇ ಇರ್ತಾರೆ ಅಂತೇಳಿ ಹೇಳಿಸ್ಬಿಡಿ ಸಾಕು.
ಒಂದು ನಿಮಿಷ, ಮುಕ್ ಮುಖ್ಯಮಂತ್ರಿ ಬದಲಾವಣೆ ಅಲ್ಲ, ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರೆ ಅಂತ ಯಾರು ಹೇಳಿರೋದು?
ಚರ್ಚೆ ಆಗ್ತಾ ಇದೆ.
ಯಾರು ಹೇಳಿ, ಯಾರು ಚರ್ಚೆ ಮಾಡಿ?
ನಿಮ್ಮ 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 ಶಾಸಕರೇ ಒತ್ತಾಯವನ್ನ ಮಾಡ್ತಾ ಇದ್ದಾರೆ.
ಒಂದು ನಿಮಿಷ, ಯಾರು ಚರ್ಚೆ ಮಾಡ್ತಾ ಇರೋದು? ಯಾವುದೇ ಶಾಸಕರುಗಳು.
ಬಸವರಾಜ್ ಶಿವಗಂಗಾ, ಉದಯ್ ಕದಲೂರು, ಇಕ್ಬಾಲ್ ಹುಸೇನ್ ಅವರು, ನಿಮ್ಗೆ ಎಷ್ಟು ಬೇಕು ಪಟ್ಟಿನೇ ಕೊಡ್ತೀನಿ.
ಒಂದು ನಿಮಿಷ, ಅದು ಒಂದು ನಿಮಿಷ, ಮೂರು ತಿಂಗಳು ಆರು ತಿಂಗಳ ಹಿಂದೆ, ನಾನು ಒಂದು ನಿಮಿಷ, ಮೂರು ತಿಂಗಳ ಆರು ತಿಂಗಳ ಹಿಂದೆ ನಡೆದಂಥ ಚರ್ಚೆನ ಇವತ್ತಿನ ಚರ್ಚೆ ಅಂತ ಕನ್ಸಿಡರ್ ಮಾಡೋದು ಬೇಡ. ಇವತ್ತು ಏನು ನಾಯಕತ್ವ ಬದಲಾವಣೆ ಬಗ್ಗೆ ಯಾವುದೇ ಚರ್ಚೆ ನಡೀತಿಲ್ಲ. ಹೈಕಮಾಂಡನ್ನು ನಮ್ಮ ನಾಯಕರುಗಳು ಭೇಟಿ ಮಾಡೋದು ಸರ್ವೇ ಸಾಮಾನ್ಯ. ಓಕೆ, ಯಾರು ಹೇಳಿ?
ಅಲ್ಲ ಸರ್, ನಿಮ್ಮ ಶಾಸಕರು ಹೇಳ್ತಾ ಇರೋದು ಆದಿ ಬೀದಿಯಲ್ಲಿ ನಮ್ಮ ನಾಯಕರು ಸಿ ಎಂ ಆಗಬೇಕು
ಒಂದು ನಿಮಿಷ, ನಮ್ಮ ಒಂದು ನಿಮಿಷ, ನಮ್ಮ ಶಾಸಕರು ಒಂದು ನಿಮಿಷ, ಅದು ಈಗಲೇ ಹೇಳಿರ್ತಕ್ಕಂಥದ್ದು. ಆರು ತಿಂಗಳು ಅಥವಾ ಮೂರು ನೋ ಮೂರು ತಿಂಗ್ ಅಲ್ಲ ಮೂರು ತಿಂಗಳ ಮೂರು ತಿಂಗಳ ಹಿಂದೆ ಇರ್ತಕ್ಕಂಥ ಚರ್ಚೆನ ಇವತ್ತು ಮಾಡಿದ್ರೆ ಅದು ಅಪ್ರಸ್ತುತ.
ಅಲ್ಲ, ಯಾವಾಗಾದ್ರೂ ಹೇಳಿ ಸರ್, ಅದ್ರ ಮುಂದುವರೆದ ಭಾಗ ಅದು.
ಸೊ ಹಾಗಾಗಿ ಅದಕ್ಕೆ ಅದು ವ್ಯಾಲ್ಯೂವೇ ಇರೋದಿಲ್ಲ.
ಓಕೆ,
ಇವತ್ತು ಏನು ನಮ್ಮ ಹೈಕಮಾಂಡನ್ನು ಭೇಟಿ ಮಾಡೋಕ್ಕೆ ಹೋಗಿದ್ದಾರೆ, ಸರ್ವ ಪಕ್ಷದ ನಾಯಕತ್ವದಲ್ಲಿ ಏನು ಚ ಬಿಹಾರ ಚುನಾವಣಾ ನಂತರ ಏನು ರಾಜ್ಯದಲ್ಲಿ ಏನು ಯಾವ್ಯಾವ ರೀತಿಯ ಪಕ್ಷ ಸಂಘಟನೆ ಮಾಡಬೇಕು ಮತ್ತು ಇಪ್ಪತ್ತೇನು ನೂರು ಏನು ಪಕ್ಷದ ಆಫೀಸ್ಗಳನ್ನು ಓಪನ್ ಮಾಡಬೇಕು ಅನ್ನೋ ಒಂದು ಹಲವಾರು ಚರ್ಚೆಯನ್ನು ರಾಜ್ಯದಲ್ಲಿ ನಮ್ಮ ಪಕ್ಷ ಸಂಘಟನೆ ವಿಚಾರವಾಗಿ ನಮ್ಮ ರಾಜ್ಯ ರಾಷ್ಟ್ರಾಧ್ಯಕ್ಷರಾದಂಥ Mallikarjun Kharge ಅವರನ್ನ ಭೇಟಿ ಮಾಡಿದ್ದಾರೆ dk shivakumar ಅವರು. ಇನ್ನು ನಮ್ಮ ಮುಖ್ಯಮಂತ್ರಿಗಳ ವಿಚಾರ ಮಾತಾಡೋದಾದ್ರೆ ಮುಖ್ಯಮಂತ್ರಿಯವರು ಹೋಗಿ ಆಲ್ರೆಡಿ ನಮ್ಮ ಪ್ರಧಾನಮಂತ್ರಿಗಳು ಭೇಟಿ ಮಾಡಿದ್ದಾರೆ. ನಮ್ಮ ಏನು ರಾಜ್ಯಕ್ಕೆ ಆಗ್ ಆಗಬೇಕಾಗಿರ್ತಕ್ಕಂಥ ಏನು ಬೆಳವಣಿಗೆಗಳಿದ್ದಾವೆ, ಆ ಬೆಳವಣಿಗೆಗಳ ಬಗ್ಗೆ ಏನು ನಮ್ಮ ರಿಕ್ವೆಸ್ಟನ್ನು ಫಂಡ್ ಕೊಡಿ, ಏನು ನಮ್ಮ N D S D N D R F ಮತ್ತು S D R F fund ಕೊಡಿ, ಮತ್ತು ನಮ್ಮ ಮೇಕೆದಾಟುಗೆ ಪರ್ಮಿಷನ್ ಕೊಡಿ ಅಂತೇಳಿ ಐದಾರು ರಿಕ್ವೆಸ್ಟ್ಗಳನ್ನು ಕೊಟ್ಟು ಬಂದಿದ್ದಾರೆ. ಅದಲ್ಲದೆ ರಾಹುಲ್ ಗಾಂಧಿ ಅವರು ದೆಹಲಿಗೆ ಹೋದ ತಕ್ಷಣ ಅವರು ಅವೈಲಬಲ್ ಇದ್ದಾರೆ ಅಂತ ಹೇಳಿ ಅದನ್ನು ಭೇಟಿ ಮಾಡಿ ಬಂದಿದ್ದಾರೆ.
ಅಂದರೆ ಅಂದರೆ ಸೋತಿದ್ದಾರೆ, ಹಾಗಾಗಿ ಸಮಾಧಾನ ಮಾಡ್ಲಿಕ್ಕೆ ಹೋಗಿರ್ಬೋದು ಹಾಗಾದ್ರೆ ಬಿಹಾರದ್ದು.
ಎಲ್ಲರೂ ಅಲ್ಲ, ಈಗ ನೋಡಿ, ಅಲ್ಲ ನೀವು ಯಾವ ರೀತಿ ವ್ಯಾಖ್ಯಾನ ಮಾಡ್ಕೊಳ್ಬೋದು ಅದನ್ನ.
ಅಲ್ಲ, ನಿಮ್ಮ ಪ್ರಕಾರ ಇದು?
ಈಗ ನಾವು ಈಗ ಅವರು ಇಂಟರ್ನಲ್ ಆಗಿ ಒಂದು ಪಕ್ಷ ಹೇಳಿದ್ದಾರೆ ಧೈರ್ಯವಾಗಿ, ಸಿದ್ದರಾಮಯ್ಯನವರು ಹೇಳಿದ್ದಾರೆ ಏನಂತ, ಮೊನ್ನೆ ಸಿದ್ದರಾಮಯ್ಯನವರು ಹೇಳಿದ್ದಾರೆ ಕ್ಲಿಯರ್ನಾಗಿ ಏನು ನಾನು ರಾಹುಲ್ ಗಾಂಧಿ ಅವ್ರಿಗೆ ಧೈರ್ಯವಾಗಿರಿ, ಧೈರ್ಯ ತುಂಬಿದ್ದೇನೆ ಅಂತ ಹೇಳಿ.
ಓಕೆ,
ಆ ಚರ್ಚೆ ಆಗಿರಬಹುದು. ಸಿ ಯಾವಾಗಲೂ ಬಿಹಾರ ಚುನಾವಣೆ ಯಾಕೆ ಸೋತಿದ್ದೀವಿ ಅಂತ ಆಲ್ರೆಡಿ ನಾವು ಪರಾಮರ್ಶೆಯನ್ನು ಮಾಡ್ಕೊಳ್ತಾ ಇದ್ದೇವೆ. ಬಿಹಾರ ಚುನಾವಣೆ ಯಾಕೆ ಸೋತಿದ್ವಿ, ಯಾರು ನಮ್ಮ ಹಿಂದೆ ಏನು ಕೆಲಸ ಮಾಡ್ತಾ ಇದ್ರು, ಈ ಏನು ಕಾಂಗ್ರೆಸ್ಸನ್ನು ಮತ್ತು ಆರ್ ಜೆ ಡಿಯನ್ನು ಸೋಲ್ಸೋದಕ್ಕೆ ಯಾರು ಕೆಲಸ ಮಾಡ್ತಾಯಿದ್ರು ಅನ್ನೋಂತಕ್ಕಂಥ ಎಲ್ಲ ಮಾಹಿತಿ ನಮ್ಮಲ್ಲಿದೆ. ಆದರೆ ನಿಜವಾಗ್ಲೂ ಚರ್ಚೆ ಆಗಬೇಕಾಗಿರ್ತಕ್ಕಂಥದ್ದು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದು ಏನು ಆಲ್ರೆಡಿ ಏನು ನೂರ ಮೂವತ್ತೆಂಟು ಸ್ಥಾನಗಳು ಗೆದ್ದಿದ್ದಂಥ ಕಾಂಗ್ರೆಸ್ ಪಕ್ಷ ಸಿ ಎಲ್ ಪಿನಲ್ಲಿ ತೀರ್ಮಾನ ಆಗಿದೆ. ನೂರ ಮೂವತ್ತೆಂಟು ಶಾಸಕರು ಇನ್ಕ್ಲೂಡಿಂಗ್ ಡಿ ಕೆ ಮಾನ್ಯ ಶಿವ dk shivakumar ಅವರು, ಮಾನ್ಯ ಸಿದ್ದರಾಮಯ್ಯನವರು ಜೊತೆಗೂಡಿ ಸಿ ಎಲ್ ಪಿನಲ್ಲಿ ತೀರ್ಮಾನ ಆಗಿದೆ. ಮಾನ್ಯ ಸಿದ್ದರಾಮಯ್ಯನವರನ್ನು ಮುಖ್ಯಮಂತ್ರಿಯಾಗಿ, ಮಾನ್ಯ dk shivakumar ಅವರನ್ನು ಉಪಮುಖ್ಯಮಂತ್ರಿಯಾಗಿ ಹೈಕಮಾಂಡು ಮತ್ತು ಶಾಸಕರೆಲ್ಲ ಸೇರಿ ತೀರ್ಮಾನ ಮಾಡಿದ್ದಾರೆ. ಈ ಅಲ್ಲ, as of now that is ಏನು ಚೇಂಜ್ ಆಗ್ತೀನಿ ಅಂತ ಎಲ್ಲೂ ಹೇಳಿಲ್ಲಲ್ಲ.
ಅವರೇ ಐದು ವರ್ಷ ಇರ್ತಾರೆ. ಅಲ್ಲ ಸರ್, ನಿಮ್ಮ ಹೈಕಮಾಂಡ್ ಹೇಳ್ತಿಲ್ವಲ್ಲ, ನೀವು ಹೇಳ್ತಾ ಇದ್ದೀರಿ ಇಲ್ಲಿ ಐದು ವರ್ಷ ಸಿದ್ದರಾಮಯ್ಯನವರು ಇರ್ತಾರೆ.
ಏನಂತ ಹೈಕಮಾಂಡ್ ಯಾಕೆ ಹೇಳ್ಬೇಕು? ಹೈಕಮಾಂಡ್ ಅಲ್ಲ, ಒಂದು ಒಂದು ಬಾರಿ ನಿಮ್ಮನ್ನು ಈ ಅಂಕರ್ ಅಂತ ಕೂಡಿಸಿದ್ಮೇಲೆ ನಿಮ್ಮನ್ನು ಬದಲಾವಣೆ ಮಾಡ್ತೀನಿ, ಬದಲಾವಣೆ ಆಗೋವರೆಗೂ ಅದ್ರ ಬಗ್ಗೆ ನೀವು ಕಂಟಿನ್ಯೂ ಆಗ್ತೀರಿ ಅಂತ ಅರ್ಥ ಅಲ್ವಾ?
ಅಲ್ಲ, ಮತ್ತೆ ಮತ್ತೆ ಯಾರು ಹೇಳ್ಬೇಕಾಗಾದ್ರೆ? ಹ್ಮ್ ಸರ್, ಹೈಕಮಾಂಡ್ ತೀರ್ಮಾನ ಎಲ್ಲದದು?
ಅಲ್ಲ, ಹೈಕಮಾಂಡ್ ಯಾಕೆ ಪ್ರತಿಯೊಬ್ಬರು ಯಾರೋ ಒಬ್ರು ಪ್ರಶ್ನೆ ಕೇಳಿದ ತಕ್ಷಣ ಹೈಕಮಾಂಡ್ ಯಾಕೆ ಉತ್ತರ ಕೊಡಬೇಕು?
ಅಲ್ಲ, ಉತ್ತರ ಕೊಡಬೇಕು. ನನ್ ನನ್ನ ಪ್ರಶ್ನೆ ಅಲ್ಲಿದು, ಜ ರಾಜ್ಯದ ಜನ ಕೇಳ್ತಾ ಇರೋದು ಇದು.
ಯಾಕೆ ಕೊಡ್ಬೇಕು? ಒಂದ್ ನಿಮಿಷ ರಾಜ್ ನಾನು ಒಂದ್ ನಿಮಿಷ ರಾಜ್ಯದ ಜನರು ರಾಜ್ಯದ ಜನರಿಗೆ ಅರ್ಥ ಆಗಿದೆ.
ಹ್ಮ್
ರಾಜ್ಯದ ಜನರಿಗೆ ಏನು ಬೇಕಾಗಿರೋದು ಸೊ ಸೊ ಸಮೃದ್ಧ ಸುಭದ್ರ ಆಡಳಿತವನ್ನು ಕೊಡಬೇಕು, ಅದನ್ನು ಕೊಡ್ತಾ ಇದ್ದೇವೆ. ಇಲ್ಲಿವರೆಗೂ ಇಡೀ ಪ್ರಪಂಚದಲ್ಲಿ ಹೈಯೆಸ್ಟ್ ಒಂದೂವರೆ ಲಕ್ಷ ಕೋಟಿ ಗ್ಯಾರಂಟಿ ಹಣವನ್ನು ರೈ ರೈತರ ಮತ್ತು ಮಹಿಳೆಯರ ಅಕೌಂಟ್ಗೆ ನೇರವಾಗಿ ಹಾಕಿದ್ದೇವೆ. ಇದು ಪ್ರಪಂಚದಲ್ಲಿ ಅತಿ ದೊಡ್ಡದು. ಕೇವಲ ಹದಿನಾಲ್ಕು ಸಾವಿರ ಹಣವನ್ನು ಹದಿನಾಲ್ಕು ಸಾವಿರ ಕೋಟಿ ಹಣ ಹಾಕಿದ್ದಕ್ಕೆ ಇನ್ನೂರ ಮೂರು ಸೀಟ್ ಬಂದಿದೆ ಅಂತ ಏನು ಹೇಳ್ತಾರಲ್ಲ, ನಾವು ಒಂದೂವರೆ ಲಕ್ಷ ಕೋಟಿ ಹಣವನ್ನು ಜನರ ಜೇಬಿಗೆ ಹಾಕಿದ್ದೇವೆ. ನಾವಾದ್ರೆ ಇನ್ನು ಇನ್ನೂರ ಇಪ್ಪತ್ನಾಲ್ಕು ಇನ್ನೂರ ಇಪ್ಪತ್ನಾಲ್ಕು ಗೆಲ್ಲಬೇಕು. ಓಕೆ, ಈ ವಿಚಾರ ಸೈಡ್ಗೆ ಇಡೋಣ. ನಿಜವಾಗ್ಲೂ
ಅಲ್ಲ, ಓಕೆ ಸರ್, ಓಕೆ, ಸಂಪುಟ ಪುನಾರಚನೆ ಆದರೆ ಸಿದ್ದರಾಮಯ್ಯನವ್ರು ಸೇಫು, ಡಿ ಕೆ ಶಿವಕುಮಾರ್ ಆಸೆ ತಣ್ಣೀರರ್ಸ್ದಂಗೆ
ಸಂಪುಟ ಅಲ್ಲ, ಆ ಚ ನಾನು ಒಂದು ನಿಮಿಷ ಆಸೆ ನೋಡಿ, ಆಸೆ
ಸೂಟು ಬೂಟ್ ಎಲ್ಲ ಎಲ್ಲ ರೆಡಿ ಮಾಡಿ ರೆಡಿ ಮಾಡ್ಕೊಂಡ್ಬಿಟ್ಟಿದ್ರಂತೆ ಡಿ ಕೆ ಶಿವಕುಮಾರ್ ಸರ್.
ಯಾರು ಯಾರು ನೋಡಿದ್ರ ನೀವು?
ಹೇಳ್ತಾ ಇದಾರೆ ಸರ್, ನೀವೆಲ್ಲರೂ ಅಲ್ಲ, ನೀವು ನೋಡಿದ್ರ, ನೀವು ಕೇಳಿದ್ರ, ಗೋಡೆಗಳ ಗೋಡೆಗಳಿಗೂ ಕಿವಿ ಇರುತ್ತೆ.
ನಾವು ನೋಡಿಲ್ಲ. ಅಲ್ಲ, ಸಿ ಯಾರ್ದೋ ಯಾರ್ದೋ ಅಲ್ಲ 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 ನಾನು ನೋಡಿಲ್ಲ. ಒಂದ್ ನಿಮಿಷ, ಗೋಡೆಗಳು ಒಂದ್ ನಿಮಿಷ ನೋಡಿ, ನಾಲ್ಕು ಗೋಡೆ ಮಧ್ಯೆ ಚರ್ಚೆಗೂ ಡಿಸ್ಕಷನ್ಗೂ ಡಿಸಿಷನ್ಗೂ ವ್ಯತ್ಯಾಸ ಇರ್ತದೆ.
ಹಾ ಹ್ಮ್
ನಾವು ಡಿಸ್ಕಷನ್ ಅನ್ನೇ ಡಿಸಿಷನ್ ಅಂತ ಅನ್ಕೊಳ್ಬಾರ್ದು. ಡಿಸ್ಕಷನ್ ಅಲ್ಲಿ ಹಲವಾರು ಚರ್ಚೆಗಳು ಬರ್ತವೆ. ಈಗ ನಾನು ಡಿಸ್ಕಷನ್ ಕೂತಿದ್ದೀನಿ, ಡಿಸಿಷನ್ಗಲ್ಲ. ಈ ಡಿಸ್ಕಷನ್ ಕೂತಿದ್ದೇನೆ ಡಿಸಿಷನ್ ಅಂತ ನಾವೇನಾದ್ರೂ ಚರ್ಚೆ ಮಾಡೋಕ್ಕೋದ್ರೆ ನನ್ನಂತೂ ಮೂರ್ಖರು ಯಾರು ಇರೋದಿಲ್ಲ.
ಹೌದು,
ಹಾಗಾಗಿ ಏನು ಹಲವಾರು ನಾಯಕರುಗಳು ಒಟ್ಟಿಗೆ ಕೂತ್ಕೊಂಡು ಚರ್ಚೆ ಮಾಡೋ ಸಂದರ್ಭದಲ್ಲಿ ಹಲವಾರು ವಿಚಾರಗಳು ಬರ್ತವೆ. ಆ ಹಲವಾರು ವಿಚಾರಗಳು ನಿರ್ಧಾರ ಆಗೋದಿಲ್ಲ, ಏನು ಅಂತಂದ್ರೆ ಡಿಸಿಷನ್ ಅಲ್ಲ. ಸೊ ಹಾಗಾಗಿ ನಾಯಕತ್ವ ಬದಲಾವಣೆ ವಿಚಾರ ಚರ್ಚೆ ಆಗೋದಿಲ್ಲ. ಯಾಕೆ ಅಂತಂದ್ರೆ ಆ ಸ್ಥಾನ ಖಾಲಿ ಇಲ್ಲ ಅಂತ ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಮೊನ್ನೆ dk shivakumar ಅವರು ಹೇಳಿದ್ದಾರೆ.
ಓಕೆ. ಇದು ಯದುಕುಮಾರ್ ಸರ್, ಈಗ ನೋಡ್ತಾ ಇದ್ದೀರಿ, dk shivakumar ಅವರು ತಮ್ಮ ಪಟ್ಟನ್ನ ಬಿಟ್ ಬಿಡ್ತಾ ಇಲ್ವಂತೆ. ನೋಡಿ, ರಾಹುಲ್ ಗಾಂಧಿ ಅವರ ಸಿದ್ದರಾಮಯ್ಯ ಅವರು ಭೇಟಿ ಆಗ್ತಾರೆ, ಮತ್ತೆ ಖರ್ಗೆ ಅವರನ್ನ dk shivakumar ಹೋಗಿ ಮೊದಲೇ ಭೇಟಿ ಆಗ್ತಾರೆ. ಹಾಗಾಗಿ dk shivakumar ಮತ್ತು ಸಿದ್ದರಾಮಯ್ಯನವರು ಒಟ್ಟಿಗೆ ಹೋಗಿ ಭೇಟಿಯಾಗಿ ಚರ್ಚೆ ಮಾಡ್ಬೋದಾಗಿತ್ತು. ಹಾಗಾಗಿ ಮುನಿಸು ಹಾಗೇ ಇದೆ, ಇಬ್ಬರ ಮಧ್ಯೆ ಏನೂ ಸರಿಯಿಲ್ಲ ಅಂತ ಇದು ಸ್ಪಷ್ಟ ಸಂದೇಶ ಕೊಡ್ತಾ ಇದೆ ಅಂತ.
ಅಲ್ಲ, ಜೊತೆಲಿ ಕೂತ್ಕೊಂಡು ಊಟ ಮಾಡಿದ್ರಲ್ಲ ಪ್ರಭು, ನೀವೇ ನೋಡಿದಿರಿ ಅಲ್ಲ, ಅಪ್ರಿಶಿಯೇಟ್ ಮಾಡಿದಿರಿ.
ಸರ್, ಎಲ್ಲ ಎಲ್ ಜೊತೆ ಹೌದು ಸರ್, ಒಂದ್ ಒಂದೇ ನಿಮಿಷ ನೋಡೋಣ.
ಯಾವ್ದಾದ್ರು ಜಗಳಗಳಾಡೋದಾಗಿದ್ದಿದ್ರೆ ಒಟ್ಟಿಗೆ ಒಂದೇ ಒಂದೇ ಒಂದು ಅರ್ಧ ಟೆನ್ ಸೆಕೆಂಡ್ಸು ಟೆನ್ ಸೆಕೆಂಡ್ಸು ನೋಡಿ, ಯಾವುದೇ ಯಾವಾಗಲೂ ಇಬ್ಬರು ನಾಯಕರ ನಡುವೆ ಮುಸುಕಿನ ಗುದ್ದಾಟ ಇದೆ, ಜಗಳ ಇದೆ ಅಂತ ಹೇಳಿದ್ರೆ ಒಂದೇ ಟೇಬಲ್ ಅಲ್ಲಿ ಕೂತ್ಕೊಂಡು ಊಟ ಮಾಡೋದನ್ನ ನೀವು ಯಾವತ್ತ ನೋಡಿದ್ದೀರಾ?
ಅಲ್ಲ, ಬಿಜೆಪಿ ವಕ್ತಾರರು ರಿಯಾಕ್ಟ್ ಕೇಳೋಣ. ಹ್ಮ್ ಸರ್, ಊಟ ಮಾಡಿಬಿಟ್ರೆ ಒಟ್ಟಿಗೆ ಅಲ್ಲ, ಒಟ್ಟಿಗೆ ಊಟ ಮಾಡಿಬಿಟ್ರೆ
ಮಾನ್ಯ ಡಿ ಕೆ ಶಿವಕುಮಾರ್ ಮಾನ್ಯ dk shivakumar ಅವರು ಮಾನ್ಯ ಸಿದ್ದರಾಮಯ್ಯನವರ ಮುಖಭಾವವನ್ನು ನೋಡಿದ್ದೀರಾ? ಅಂದ್ರೆ ನಮ್ಮ ನಾಯಕರುಗಳು ಯಾವುದೇ ಗೊಂದಲವಿಲ್ಲ, ಕೇವಲ ಇದು ಮಾಧ್ಯಮಗಳು ಮತ್ತೆ ಬಿಜೆಪಿಯ ವಿರೋಧ ಪಕ್ಷಗಳ ಸೃಷ್ಟಿ ಅಷ್ಟೇನೆ.
ಸರ್ ನಿಮ್ ನಿಮ್ ಒಟ್ಟಿಗೆ ಒಟ್ಟಿಗೆ ಊಟ ಮಾಡಿಬಿಟ್ರೆ ಎಲ್ಲನೂ ಸರಿ ಇದೆ ಅಂತ ನಿಮ್ಮ ಪ್ರಕಾರ. ಹಾಗಾದ್ರೆ ರಾಹುಲ್ ಗಾಂಧಿ ಅವ್ರನ್ನ ಇಬ್ರು ಮೀಟ್ ಆಗ್ಬೇಕಾಗಿತ್ತು.
ಅಲ್ಲ, ಒಟ್ಟಿಗೆ ಅಯ್ಯೋ ನೀವೀಗ ಹೇಳ್ತೀರಿ, ಹಿಂದಿನ ಸರ್ಕಾರದಲ್ಲಿ ಬೊಮ್ಮಾಯಿ ಅವ್ರನ್ನ ಬದಲಾವಣೆ ಬದಲಾವಣೆ ಮಾಡೋ ಸಂದರ್ಭದಲ್ಲಿ ಇಪ್ಪತ್ತೊಂದು ಬಾರಿ ಗಜ್ನಿ ಮೊಹಮ್ಮದ್ ದಂಡಯಾತ್ರೆ ಮಾಡಿದ್ರು ಡೆಲ್ಲಿಗೆ.
ಹ್ಮ್
ಯಾರು? ಬೊಮ್ಮಾಯಿ ಅವರು.
ಹ್ಮ್
ಅವರು ಒಂದು ಯಡಿಯೂರಪ್ಪನವರು ಒಂದೇ ಜಾಗಕ್ಕೆ ಹೋದ್ರು, ಎಲ್ಲಿ? ಗುಜರಾತ್ಗೆ. ಒಂದೇ ಜಾಗ, ಒಂದೇ ಇದಕ್ಕೆ ಎರಡು ಫ್ಲೈಟು. ಓಕೆ, ಯಾಕೆ ಒಂದೇ ಜಾಗಕ್ಕೆ ಒಂದೇ ಟೈಮು ಒಂದೇ ಕಾರ್ಯಕ್ರಮಕ್ಕೆ ಎರಡು ಫ್ಲೈಟಲ್ಲಿ ಹಾಕೋದ್ರು, ಎರಡು ಅದು ಪ್ರೈವೇಟ್ ಫ್ಲೈಟ್ಗಳಲ್ಲಿ.
ಕರೆಕ್ಟ್
ಸರ್, ನಾವು ಇದ್ದೀವಿ, ಮಾತಾಡ್ಬೇಕಾಗತ್ತೆ,
ಅಂದ್ರೆ ಕೇವಲ ಇದು ಅಂದ್ರೆ
ಕರೆಕ್ಟ್ ಸರ್, ಬಿಜೆಪಿಲಿ ಸರ್
ನಮಗೂ ಟೈಮ್ ಬೇಕಾಗತ್ತೆ.
ಸರಿನಾ?
ಒಬ್ಬರೇ ಅಲ್ಲ ಅಂತ ಇಲ್ಲ,
ಓಕೆ, ಬರ್ತೀನಿ
ಹಾಗಾಗಿ
ಅವರೇ ಒಬ್ಬರನ್ನೇ
ಬರ್ತೀನಿ
ನಾವು
ಕುತ್ಕೊಂಡು ಮಾತಾಡ್ಸಿ ಸರ್
ಬರ್ತೀನಿ
ಬಿಜೆಪಿ ರೀತಿ ಅಲ್ಲ, ನಮ್ದು ಕಾಂಗ್ರೆಸ್ ಸರ್ಕಾರ
ಹಾಗಾದ್ರೆ.
ಓಕೆ.
ಸುಭದ್ರವಾಗಿದೆ. ರಾಜ್ಯದ ಜನತೆಗೆ ಏನ್ ಕೊಡ್ಬೇಕು.